ಇನ್ನೊಂದು ಬೆಳಿಗ್ಗೆ ಒಂದು ವಿಡಿಯೋ ಬಿಟ್ಬಿಟ್ಟವ್ರೆ, ಕಿರಣ್ ರಾವ್ ಅಂತ. ಕಿರಣ್ ರಾವ್ ಅಂತ ನಮ್ಮ ಹುಡುಗರ ಮೇಲೆ ಧಮಕಿ ಹಾಕ್ತಾನೆ, ರೋಪ್ ಹಾಕ್ತಾನೆ. ಅದು ವಿಡಿಯೋ ಇದೆ, ಅದು ರಿಲೀಸ್ ಮಾಡಿಸ್ತೀನಿ. ಅವನೊಂದು ರಿಲೀಸ್ ಮಾಡೋನಲ್ಲ, ಅದಕ್ಕೆ ನಾನೊಂದು ರಿಲೀಸ್ ಮಾಡಿಸ್ತೀನಿ. ಧಮಕಿ ಹಾಕ್ತಾನೆ. ಧಮಕಿ ಹಾಕ್ದಾಗ ನಾನೇನ್ ಮಾಡ್ತೀನಿ, ಅವ್ನು ಕಿರಣ್ ರಾವ್ ಎಲ್ಲನ ಇದ್ರೆ ಕಾಣಿಸಿದ್ರೆ ಅಣ್ಣ ನಮಸ್ಕಾರ ಅಣ್ಣ ಅಂತ ಇದ್ದ. ನನ್ನ ಹತ್ರ ಚೆನ್ನಾಗಿದ್ದ. ನಾನು ಫೋನ್ ಮಾಡಿ ಒಂದು ಮಾತು ಹೇಳ್ತೀನಿ, ಐ ಕಿರಣ್ ರಾವ್, ನಮ್ಮ ಹುಡುಗರ ಮೇಲೆಲ್ಲ ನೀನು ರೋಪ್ ಹಾಕೋದು ಧಮಕಿ ಹಾಕೋದು ಮಾಡ್ಬೇಡಪ್ಪ. ನೀನು ರೌಡಿ ಶೀಟರ್ ಇರ್ಬೋದು, ನೀನು ರೌಡಿ ಇರ್ಬೋದು, ಆದರೆ ನಮ್ಮ ಹುಡುಗರಿಗೆ ಅನ್ಯಾಯ ಆದಾಗ ನಾನು ಕೂಡ ಹಿಂದೆ ಹೋಗೋಕ್ಕಾಗಲ್ಲ. ನಾನು ಕೂಡ ರೌಡಿ ಥರನೇ ವರ್ತನೆ ಮಾಡಬೇಕಾಗ್ತದೆ.
ಶ್ರೀವೇಣು ಟಿವಿಎಸ್ ವತಿಯಿಂದ ದಸರಾ ಹಬ್ಬದ ಶುಭಾಶಯಗಳು. ಪ್ರತಿ ವಾಹನ ಖರೀದಿಗೆ 10 ಗ್ರಾಂ ಬೆಳ್ಳಿ ನಾಣ್ಯ, ಫುಲ್ ಟ್ಯಾಂಕ್ ಪೆಟ್ರೋಲ್ ಜೊತೆಗೆ ಒಂದು ಹೆಲ್ಮೆಟ್ ಉಚಿತವಾಗಿ ಕೊಡಲಾಗುವುದು. ಇನ್ನೂ ಅತ್ಯಾಧುನಿಕ ಆಕರ್ಷಕ ಕೊಡುಗೆಗಳೊಂದಿಗೆ ಇಂದೇ ಭೇಟಿ ನೀಡಿ ಶ್ರೀವೇಣು ಟಿವಿಎಸ್, ಮಾರುತಿ ನೆಕ್ಸಾ ಶೋರೂಮ್ ಪಕ್ಕ, ಬೈಪಾಸ್, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833799.
ನಾನು ಕೂಡ ಚಿಕ್ಕ ವಯಸ್ಸಲ್ಲಿ ಇವೆಲ್ಲ ನೋಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ, ರೌಡಿ ಜಾಮ್ ಮಾಡೋರ್ನ ಅವ್ರನ್ನ ಇವ್ರನ್ನೆಲ್ಲ ನೋಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ. ಇದು ಕರೆಕ್ಟ್ ಅಲ್ಲ. ನಮ್ಮ ಹುಡುಗರ ತಂಟೆಗೆ ಬಂದ್ರೆ ನೋಡಪ್ಪ ನಾನು ಸೀರಿಯಸ್ ಆಗ್ಬಿಡ್ತೀನಿ ನೋಡಪ್ಪ, ನೀನು ಯಾವ ಪಾರ್ಟಿನೇ ಇರಪ್ಪ, ನೀನು ಯಾರ ಜೊತೆನೇ ಇರಪ್ಪ, ಆದ್ರೆ ನನ್ನ ಹುಡುಗರ ತಂಟೆಗೆ ಬರ್ಕೂಡ್ದು ಅಂತ ಹೇಳಿದ್ದೀನಿ. ತಪ್ಪೇನು? ನೀನು ಮಾತ್ರ ನಮ್ಮ ಹುಡುಗರ ಮೇಲೆ ರೋಪ್ ಹಾಕ್ಸ್ತೀಯಾ ಮಂಜುನಾಥ್ ಗೌಡ? ಇನ್ನು ಕಿರಣ್ ರಾವನು ರೌಡಿ ಶೀಟ್ರಪ್ಪ, ಅವನು ಇಷ್ಟಿ ಕೂಡ ಅದಪ್ಪ, ಅಂಥವ್ ನಿನ್ ಜೊತೆಲಿ ಇಟ್ಕೊಂಡಿದ್ಯಪ್ಪ, ಇಟ್ಕೋ ಬೇಡ ಅಂತ ಹೇಳಿಲ್ಲ. ನನ್ನ ಥರ ರೌಡಿ ಶೀಟ್ಗಳಿಲ್ಲ ನಮ್ಮ ಗುಂಪಲ್ಲಿ. ಯಾರು ರೌಡಿ ಶೀಟ್ರು ಅವರೇನಪ್ಪ? ಯಾರನ್ನ ನಾವ್ಯಾರು ರೌಡಿ ಶೀಟ್ರು ಇಟ್ಕೊಂಡಿಲ್ಲ. ರೌಡಿ ಶೀಟ್ರು ನೀನು ಇಟ್ಕೊಂಡಿದ್ಯಾ, ನೀನು ಅದರಲ್ಲೇ ಬಂದವನೇನೋ ಇಟ್ಕೊಂಡಿದ್ದೆ, ಇಟ್ಕೋ ಬೇಡ ಅಂತ ಹೇಳಿಲ್ಲ ನಾನು. ಧಮಕಿ ನಮ್ಮ ಹುಡುಗರ ಮೇಲೆ ಹಾಕ್ದಾಗ ನಾನು ಕೂತ್ಕೊಂಡೆ ಒಬ್ಬ ಲೀಡರ್ ಹೇಳ್ರಪ್ಪ ನೀವು, ನಮ್ಮ ಕಾರ್ಯಕರ್ತರು ಭಯ ಬೀಳಲ್ವಾ? ನಾನು ಯಾಕೆ ಇಷ್ಟೆಲ್ಲ ಮಾತಾಡಬೇಕಾಗ್ತದೆ? ನೀನು ಧಮಕಿ, ನೆನ್ನೆ ಧಮಕಿ ಆಗ್ದಲ್ಲ, ಆ ಧಮಕಿಗಳಿಂದ ನಾನು ಕೂಡ ನನ್ನ ತಾಲೂಕಿನ ಜನಕ್ಕೆ ಧೈರ್ಯ ಕೊಡ್ಬೇಕಾಗ್ತದೆ. ನಮ್ಮ ಸಂಸ್ಕೃತಿ ಇದಲ್ಲ, ಧೈರ್ಯವಾಗಿರ್ರಿ, ನಾನು ಧೈರ್ಯವಾಗಿದ್ದೀನಿ ಅಂತೇಳಿ ಒಂದು ಪ್ರೆಸ್ ಮೀಟ್ ಕರೆದಿದ್ದೀನಿ. ಕಿರಣ್ ಹಿಂಗ್ ಮಾತಾಡಿದಾಗ, ಕಿರಣ್ ರಾವ್ ಮಾತಾಡಿದಾಗ ನಾನು ಹೇಳಿದ ತಪ್ಪ? ಫ್ರೆಂಡ್ಲಿ. ಏ ಕಿರಣ್ ರಾವ್ ಅಣ್ಣ ನಮಸ್ಕಾರ ಅಣ್ಣ, ನಮಸ್ಕಾರ ಕಿರಣ್ ರಾವ್, ನೋಡ್ಬೋದು ವಿಡಿಯೋ ನೋಡ್ಬೋದು ಎಲ್ಲ. ಇಂಥವೆಲ್ಲ ಮಾಡಕ್ ಹೋಗ್ಬೇಡ್ರೆ, ಒಳ್ಳೆ ಬುದ್ಧಿ ಕಲ್ತ್ಕೊಡ್ರೆ ಅಂತ ಹೇಳಿದ್ದೀನಿ ನಾನು. ಅದನ್ನೇನು ವಾಟ್ಸಪ್ಪಲ್ಲಿ ಬಿಡ್ತಾ ಇರೋದು, ಈಗ ನಾವು ಬಿಡ್ತೀವಿ ಇಂಥವು ಅವು ಬೇಕಾದಷ್ಟು. ಅದಕ್ಕೆ ನಾನು ಹೇಳೋದು, ನಮ್ಮ ಗುಂಪಲ್ಲಿ ಯಾರು ಅದು ಮಾಡಕ್ ಹೋಗೋದು ಬೇಡ. ಇದು ಏನೇನು ಮಾಡೋವನೋ ಅವೆಲ್ಲ ಕೂಡ ನಾನು ಕೂಡ ರೆಡಿ ಇದ್ದೀನಿ. ಇನ್ನೂ ಒಂದು ಕೊನೆಯದಾಗಿ ಒಂದು ಮೆಸೇಜ್ ಕೊಡ್ತೀನಿ ನನ್ನ ತಾಲೂಕಿನ ಜನತೆ ಪರವಾಗಿ ಮಂಜುನಾಥ್ ಗೌಡರಿಗೆ. ಈ ಸ್ಟೈಲಿ ಬೇಡಪ್ಪ, ಮಾಲೂರು ತಾಲೂಕಿನ ಜನ ಯಾರು ಹೊಸತ್ತಾಗಿಲ್ಲಪ್ಪ. ಈ ಸ್ಟೈಲಿ ಮಾಡೋಕ್ ಬಂದ್ರೆ ಭಯ ಕೂಡ ಬೀಳಲ್ಲ. ರೆಸ್ಪೆಕ್ಟ್ ಗೌರವವಾಗಿ ಸಮಯ ಸಂದರ್ಭ ಬಂದಾಗ ನಿನ್ಗೆ ಉತ್ತರ ಕೊಡ್ತಾರೆ. ನಮಸ್ಕಾರ.